ಕರ್ಣನ ಮೇಲೆ ನಿಧಿಗೆ ಹುಚ್ಚು ಪ್ರೀತಿ. ಮೂರು ಹೊತ್ತು ಕರ್ಣನ ಗುಂಗಲ್ಲೇ ಕಾಲ ಕಳೀತಾ ಇರ್ತಾಳೆ. ಕಾಲೇಜಿಗೆ ಬಂದ್ರಂತೂ ಆಕೆ ಕರ್ಣನ ಹಿಂದೆ ಸುತ್ತಾಡ್ತಿರ್ತಾಳೆ. ಇದೀಗ ನಿಧಿ ಮಹಾವಂಚನೆಯೊಂದನ್ನ ಕರ್ಣನ ಮುಂದೆ ಬಯಲು ಮಾಡಿದ್ದಾಳೆ. ಡಾಕ್ಟರ್ ಕರ್ಣ ಈಗ ಫೈಟರ್ ಆಗಿದ್ದಾನೆ. ಹಾಸ್ಪಿಟಲ್ ಕ್ಯಾಂಟೀನಲ್ಲಿ ಅವ್ಯವಹಾರ ಮಾಡ್ತಿದ್ದವರಿಗೆ ಕರ್ಣ ಒಂದು ಗತಿ ಕಾಣಿಸಿದ್ದಾನೆ. ಇದೀಗ ಕರ್ಣನ ಅತ್ತೆ ಇನ್ನೊಂದು ಮುಖ ರಿವೀಲ್ ಆಗಿದೆ. ಮತ್ತೊಂದ್ ಕಡೆ ಕರ್ಣ ರೌಡಿಗಳ ಜೊತೆ ಫೈಟ್ ಮಾಡ್ತಿದ್ರೆ ನಿಧಿ ಮಾತ್ರ ಪ್ರೇಮ ಲೋಕದಲ್ಲಿ ತೇಲಾಡ್ತಿದ್ದಾಳೆ. ಕರ್ಣ ನಡೀತಿದ್ದ ವಂಚನೆಯನ್ನೇನೋ ತಡೆದಿದ್ದಾನೆ. ಇದೀಗ ಸತ್ಯ ಗೊತ್ತಾದ ಕರ್ಣ ಅತ್ತೆಗೆ ಪಾಠ ಕಲಿಸ್ತಾನ ಅನ್ನೋ ಕ್ಯೂರಿಯಾಸಿಟಿ ವೀಕ್ಷಕರಲ್ಲಿ ಮೂಡಿದೆ. ಈ ಬಗ್ಗೆ ಹೇಳ್ತೀನಿ, ನಾನು ಶ್ವೇತಾ. ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. karnaserial ಆರಂಭದಲ್ಲೇ ವೀಕ್ಷಕರ ಮನಗೆದ್ದಿದೆ. ಡಾಕ್ಟರ್ ಕರ್ಣ ಈಗ ಕರುನಾಡಿನ ಕಣ್ಮಣಿಯಾಗಿದ್ದಾನೆ. ಇಂತಹ ಡಾಕ್ಟರ್ ಸಿ ಸಮಾಜದಲ್ಲಿ ಇರಬೇಕು, ಹಣ ಸ್ಟೇಟಸ್ಗಿಂತ ಜೀವವೇ ಮುಖ್ಯ ಅನ್ನೋರು ನಮ್ಮ ನಡುವೆ ಇರಬೇಕು ಅಂತ ಸೀರಿಯಲ್ ಫ್ಯಾನ್ಸ್ ಹೇಳ್ತಿದ್ದಾರೆ. ಸಮಾಜದ ಮುಂದೆ ಹೀರೋ ಆಗಿ ಮಿಂಚುತ್ತಿರೋ ಕರ್ಣ ಮನೆಯಲ್ಲಿ ಮಾತ್ರ ಮನೆ ಕೆಲಸದವನಂತೆ ಇದ್ದಾನೆ. ಕರ್ಣ ಮನೆಯವರನ್ನ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾನೆ. ಆದ್ರೆ ಆತನ ಪ್ರೀತಿಗೆ ಸಿಕ್ಕ ರಿಸಲ್ಟ್ ತಿರಸ್ಕಾರ, ಚುಚ್ಚು ಮಾತು. ಇದೀಗ ನಿಧಿ ನಯನತಾರಾಳ ಇನ್ನೊಂದು ಮುಖ ಕರ್ಣನ ಮುಂದೆ ಬಯಲು ಮಾಡಿದ್ದಾಳೆ. ಕಾಲೇಜಿಗೆ ಚಕ್ಕರ್ ಹಾಕ್ತಿದ್ದ ಸಂಜಯ್ ಬಂಡವಾಳವನ್ನ ನಿಧಿ ಎಲ್ಲರ ಮುಂದೆ ಬಯಲು ಮಾಡಿದ್ಲು. ಇದರಿಂದ ಕೋಪಗೊಂಡ ಸಂಜಯ್ ಗರ್ಭಿಣಿಗೆ ನಿಧಿ ನೀಡುತ್ತಿದ್ದ ಇಂಜೆಕ್ಷನ್ ಬದಲಾಯಿಸಿದ್ದ. ಇದರಿಂದ ನಿಧಿಯನ್ನ ಕಾಲೇಜಿನಿಂದ ಸಸ್ಪೆಂಡ್ ಮಾಡಲಾಗಿತ್ತು. ಆದ್ರೆ ಕರ್ಣ ಸಾಕ್ಷಿ ಸಮೇತ ಬಂದು ನಿಧಿಯನ್ನ ಸಂಕಷ್ಟದಿಂದ ಪಾರು ಮಾಡಿದ್ದ. ಆದ್ರೆ ಕರ್ಣ ಮನೆಗೆ ಬರ್ತಿದ್ದಂತೆ ನಯನತಾರ ಹಾಗೂ ಕರ್ಣನ ತಂದೆ ದೊಡ್ಡ ರಂಪಾಟ ಮಾಡಿದ್ದಾರೆ. ಸ್ವಂತ ಮಗನಿಗೆ ಅವಮಾನ ಆಗಿದ್ದಕ್ಕೆ ಕರ್ಣನನ್ನ ತಂದೆ ಮನೆಯಿಂದ ಹೊರ ಹಾಕಿದ್ರು. ಕರ್ಣ ಮನೆಯಲ್ಲಿ ನೆನಿತಾ ಇದ್ರು ಆತನನ್ನ ಮನೆಗೆ ಸೇರಿಸಿಕೊಂಡಿರ್ಲಿಲ್ಲ. ಅದಾದ ಬಳಿಕ ಅಜ್ಜಿ ಬಂದು ಆತನನ್ನ ಮನೆಯೊಳಗೆ ಕರ್ಕೊಂಡು ಹೋಗಿದ್ರು. ಇದೀಗ ನಿಧಿ ಕರ್ಣನ ಮುಂದೆ ಮತ್ತೊಂದು ಅವ್ಯವಹಾರವನ್ನ ಬಯಲು ಮಾಡಿದ್ದಾಳೆ. ಕರ್ಣ ಮನೆಯಲ್ಲಿ ನೆನೆದಿದ್ದಕ್ಕೆ ಆತನಿಗೆ ಕೋಲ್ಡ್ ಆಗಿತ್ತು. ಹೀಗಾಗಿ ಆತ ಪದೇ ಪದೇ ಸೀನ್ತಿದ್ದ. ಇದನ್ನ ನೋಡಿದ ನಿಧಿ ಶುಂಠಿ ಟೀ ಮಾಡಿಕೊಂಡು ಬಂದಿದ್ಲು. ಅದಾದ ಬಳಿಕ ಕರ್ಣ ಹೊರಗಡೆ ಊಟ ಮಾಡೋದು ಬೇಡ ಅಂತ ನಿಧಿ ಆತನಿಗೆ ರಸ ಮಾಡಿಕೊಡ್ತೇನಂತ ಹಾಸ್ಪಿಟಲ್ ಕ್ಯಾಂಟೀನ್ ಕಡೆ ಹೋಗಿದ್ದಾಳೆ. ಈ ವೇಳೆ ಪೆಪ್ಪರ್ ಇಲ್ಲ ಅಂತ ಕ್ಯಾಂಟೀನ್ ಕಿಚನ್ ಒಳಗೆ ಹೋಗಿದ್ದಾಳೆ. ಕಿಚನ್ ಪೂರ್ತಿ ಕೊಳಕಾಗಿತ್ತು. ಎಲ್ಲ ಕೀಟಗಳು ಆಹಾರ ಪದಾರ್ಥದ ಮೇಲೆ ಓಡಾಡ್ತಿತ್ತು. ಇದನ್ನ ನೋಡಿದ ನಿಧಿ ಕರ್ಣನನ್ನ ಅಲ್ಲಿಗೆ ಕರ್ಕೊಂಡ್ ಬಂದಿದ್ದಾಳೆ. ಪೊಲೀಸ್ಗೆ ಫೋನ್ ಮಾಡುವಷ್ಟರಲ್ಲಿ ನಿಧಿ ಕರ್ಣ ರೌಡಿಗಳ ಕೈಯಲ್ಲಿ ಸಿಕ್ಕಿ ಬಿದ್ದಿದ್ದಾರೆ. ಕರ್ಣ ರೌಡಿಗಳ ಜೊತೆ ಫೈಟ್ ಮಾಡಿದ್ದಾನೆ. ನಿಧಿಯನ್ನ ಅಪ್ಪಿಕೊಂಡು ಕರ್ಣ ರೌಡಿಗಳಿಗೆ ಸರಿಯಾಗಿ ಏಟು ಕೊಟ್ಟಿದ್ದಾನೆ. ಕರ್ಣನ ಫೈಟ್ ನೋಡಿ ನಿಧಿ ಕಳೆದು ಹೋಗಿದ್ರೆ ಈತ ಕರ್ಣನ ಅತ್ತೆಯ ಇನ್ನೊಂದು ಮುಖ ಬಯಲಾಗಿದೆ. ಇದಕ್ಕೆ ಕಾರಣ ಯಾರು ಅಂತ ರೌಡಿಗಳ ಹತ್ರ ಕೇಳಿದಾಗ ನಯನತಾರ ಹೆಸರು ಹೇಳಿದ್ದಾರೆ. ಇದರಿಂದ ಕರ್ಣ ಶಾಕ್ ಆಗಿದ್ದಾನೆ. ಆದ್ರೀಗ ಕರ್ಣ ಮತ್ತೆ ಮನೆಯವರ ಕೋಪಕ್ಕೆ ಗುರಿಯಾಗೋದು ಫಿಕ್ಸ್. ಯಾಕಂದ್ರೆ ಹಾಸ್ಪಿಟಲ್ನಲ್ಲಿ ನಡೀತಾ ಇದ್ದ ವಂಚನೆಯನ್ನ ಕರ್ಣ ತಡೆದಿದ್ದಾನೆ. ಇದು ನಯನತಾರ ಕೆಂಗಣ್ಣಿಗೆ ಗುರಿಯಾಗುವಂತೆ ಮಾಡಿದೆ. ಅಂದ್ರೆ ಮನೆಯಲ್ಲಿ ಮತ್ತೆ ರಂಪಾಟ ಫಿಕ್ಸ್. ಮತ್ತೆ ಕರ್ಣ ಮನೆಯವರ ಕೋಪಕ್ಕೆ ಗುರಿಯಾಗೋದಂತೂ ಪಕ್ಕ. ಇದೀಗ ಕರ್ಣನ ಜೀವನದಲ್ಲಿ ಒಳ್ಳೆಯದು ಆಗ್ಬೇಕಂದ್ರೆ ಕರ್ಣನ ಬಾಳಿಗೆ ನಿತ್ಯ ಎಂಟ್ರಿ ಕೊಡ್ಬೇಕು ಅಂತ ವೀಕ್ಷಕರು ಕಾಮೆಂಟ್ ಮಾಡ್ತಿದ್ದಾರೆ. ನಮಸ್ಕಾರ.